ನಮಸ್ಕಾರ ಸ್ನೇಹಿತರೆ, SNC all in one channel ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಎಲ್ರಿಗೂ ಕಳಿಸಿ ಹಾಗೂ ಒಂದು ಲೈಕ್ ಕೊಡಿ. ಜೀವನದಲ್ಲಿ ಬರುವ ಚಿಕ್ಕ ಚಿಕ್ಕ ವಿಚಾರಗಳನ್ನು ಕೆದಕಿ ಕೆದಕಿ ಎಳೆಯುವುದರಿಂದ ಸಂಬಂಧದ ಎಳೆಗಳಲ್ಲಿನ ಬಿರುಕು ಹೆಚ್ಚಾಗುತ್ತದೆ. ಸರಿಯಾದ ಕ್ರಮ ಕೈಗೊಳ್ಳುವ ಮೂಲಕ ಬಿರುಕು ಮೂಡದಂತೆ ಕಾಪಾಡಬೇಕು. ಕಣ್ಣಾರೆ ಕಂಡ ವಿಷಯಗಳೇ ಆದರೂ ಅದನ್ನು ಸರಿಯಾಗಿ ವಿಮರ್ಶೆ ಮಾಡಿ ತೀರ್ಮಾನ ಕೈಗೊಳ್ಳಬೇಕು. ಬಹುತೇಕ ಸಂದರ್ಭಗಳಲ್ಲಿ ಕಂಡ ವಿಷಯಗಳಿಗೂ ವಾಸ್ತವ ವಿಷಯಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುತ್ತದೆ. ಅಂದುಕೊಂಡಂತೆ ನಡೆಯದಿದ್ದರೆ ನಿರಾಶೆಗೆ ಒಳಗಾಗಬೇಕಿಲ್ಲ. ಅಲ್ಲಿ ಇನ್ನೊಂದು ವಿಶೇಷ ಸಮೃದ್ಧಿಯ ಆವಿಷ್ಕಾರವಾಗಿದೆ ಎಂದರ್ಥ. ಹೊಸ ಪ್ರಯತ್ನ ಸದಾಕಾಲ ಹೊಸ ಫಲಿತಾಂಶವನ್ನೇ ಕೊಡುತ್ತದೆ. ನಾವು ಸೇವಿಸುವ ಆಹಾರ, ಕುಡಿಯುವ ನೀರು, ವಾಸಿಸುವ ಮನೆ ನಮ್ಮ ಸ್ವಂತ ದುಡಿಮೆಯಿಂದ ಬೆವರು ಸುರಿಸಿ ಗಳಿಸಿರಬೇಕೇ ಹೊರತು ಹಿರಿಯರ ಮತ್ತು ಬೇರೆಯವರ ಕಣ್ಣೀರು ಹರಿಸಿ ಪಡೆದಿರಬಾರದು. ಸದಾಕಾಲ ನಮಗಿರುವ ವಿವಿಧ ಜ್ಞಾನದ ಬಗ್ಗೆ ಜಂಬ ಕೊಚ್ಚಿಕೊಂಡು ಅಹಂಕಾರ ಪಡುತ್ತೇವೆ. ಆದರೆ ನಮಗಿರುವ ಅಹಂಕಾರದ ಬಗ್ಗೆ ನಮಗೆ ಜ್ಞಾನವಿರುವುದಿಲ್ಲ. ಯಾವ ಜ್ಞಾನ ಕಡಿಮೆ ಇದ್ದರೂ ಪರವಾಗಿಲ್ಲ, ನಮ್ಮ ಅಹಂಕಾರದ ಬಗ್ಗೆ ನಮಗೆ ಜ್ಞಾನವಿರಲೇಬೇಕು. ಮೋಸ ಮಾಡಿದ ಹಣದಿಂದ ಅರಮನೆ ಕಟ್ಟಿದರೂ ನೆಮ್ಮದಿಯ ಜೀವನ ದೊರೆಯುವುದಿಲ್ಲ. ಮೋಸ ಹೋದವರ ನೊಂದ ಮನಸ್ಸಿನ ಕಣ್ಣೀರಿನ ಶಾಪ ಜೀವನ ಪರ್ಯಂತ ಕಾಡದೆ ಬಿಡುವುದಿಲ್ಲ.
ಜ್ಞಾನಕ್ಕಿಂತ ತಿಳುವಳಿಕೆ ಉತ್ತಮ. ತಿಳುವಳಿಕೆಗಿಂತ ಗ್ರಹಿಕೆ ಉತ್ತಮ. ಗ್ರಹಿಕೆಗಿಂತ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುವುದು ಉತ್ತಮ. ನಾಲ್ಕಾರು ಜನರೊಡನೆ ಬೆರೆತು ಅರಿತು ಬಾಳುವುದು ಸರ್ವೋತ್ತಮ.
ಇತರರಿಂದ ಹಣ ಕಸಿದು ಲಜ್ಜೆಗೆಟ್ಟ ಜೀವನ ನಡೆಸುವುದಕ್ಕಿಂತ ಸ್ವಾಭಿಮಾನದ ಬದುಕಿನಲ್ಲಿ ಉಪವಾಸ ಇದ್ದರೂ ಮರ್ಯಾದೆಯಿಂದ ಜೀವನ ನಡೆಸುವುದು ಅತ್ಯಂತ ಮಹತ್ವವನ್ನು ಪಡೆಯುತ್ತದೆ.
ಮೂಲದಿಂದ ಬಂದ ಸಂಸ್ಕಾರ ಹಲವು ಕಷ್ಟಗಳನ್ನು ಅನುಭವಿಸಿದ ನಂತರವೂ ಹಾಗೆಯೇ ಇರುತ್ತದೆ. ತೋರಿಕೆಗೆ ಬಂದ ಸಂಸ್ಕಾರ ತಮ್ಮ ಕಾರ್ಯ ಮುಗಿದ ಕೂಡಲೇ ಮಾಯವಾಗುತ್ತದೆ ಮತ್ತು ಅವರ ನಿಜ ಸ್ವರೂಪ ಹೊರಕ್ಕೆ ಬರುತ್ತದೆ.
ಪ್ರತಿಯೊಬ್ಬ ಮನುಷ್ಯನು ಸಮಯಕ್ಕೆ ತಕ್ಕಂತೆ ಮುಖವಾಡಗಳನ್ನು ಬದಲಾಯಿಸುತ್ತಲೇ ಇರುತ್ತಾರೆ. ಮಾತನಾಡುವಾಗ ಮಾತ್ರ ತಾವು ಅತ್ಯಂತ ಸಭ್ಯರು ಎನ್ನುವ ರೀತಿ ಮಾತಾಡುತ್ತಾರೆ ಮತ್ತು ಅದೇ ರೀತಿ ಕಾಣಿಸಿಕೊಳ್ಳಲು ಪ್ರಯತ್ನ ಪಡುತ್ತಿರುತ್ತಾರೆ. ಇದೇ ಇಂದಿನ ಜನರ ಜೀವನದ ವಿಪರ್ಯಾಸ. ಮಾನವೀಯತೆ ಎನ್ನುವುದು ಸ್ವಾಭಿಮಾನದ ಜೊತೆಗೂಡಿದರೆ ಅತಿ ಅದ್ಭುತವಾದ ಸ್ವಭಾವವೊಂದು ಸೃಷ್ಟಿಯಾಗುತ್ತದೆ. ಇದರಿಂದ ಅತಿಶಯವಾದ ಕಾರ್ಯಗಳನ್ನು ಮಾಡುವ ಸಾಮರ್ಥ್ಯ ದೊರೆಯುತ್ತದೆ. ಹಣ ಗಳಿಸುವುದಕ್ಕಿಂತ ಮೊದಲು ಮಾನವೀಯತೆಯನ್ನು ಗಳಿಸಿ ಮನುಷ್ಯರಾಗಬೇಕು. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.